ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಿಮಗೆ ಒಂದು ತಾಂತ್ರಿಕ ಪ್ರಯೋಗನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ವಾರಾಹಿ ಅಮ್ಮನವರಿಗೆ ಸಂಬಂಧಪಟ್ಟಂತಹ ಈ ತಾಂತ್ರಿಕ ಪ್ರಯೋಗನ ನೀವು ವಾರಾಹಿ ದೇವಸ್ಥಾನದಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಸ್ವತಃ ತಾಯಿನೇ ವಾರಾಹಿ ದೇವಿನೇ ಬಂದು ನೀವು ಕೊಡುವಂತಹ ಈ ಉಡುಗೊರೆನ ಸ್ವೀಕಾರ ಮಾಡಿ ನೀವು ಜೀವನದಲ್ಲಿ ಮಾಡಿದಂತಹ ಎಷ್ಟೇ ತಪ್ಪುಗಳಿದ್ರೂ ಆ ತಪ್ಪುಗಳನ್ನು ಮನ್ನಿಸಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವಂತಹ ವರವನ್ನು ಕೊಡುವಂಥ ಈ ವಾರಾಹಿ ದೇವಿಯ ನೀವು ಈ ಪಂಚಮಿ ದಿನದಲ್ಲಿ ನಾನು ಹೇಳೋ ರೀತಿ ನೀವು ಪೂಜೆ ಮಾಡಿದ್ದೇ ಆದರೆ ಅಥವಾ ಈ ತಾಂತ್ರಿಕ ಪ್ರಯೋಗನ ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋಂತಹ ಯಾವುದೇ ರೀತಿಯ ಸಮಸ್ಯೆಗಳಿರ್ಬೋದು, ಯಾವುದೇ ರೀತಿಯ ಆಸೆಗಳಿರ್ಬೋದು, ಅದೆಲ್ಲ ಈಡೇರೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ಯಾವುದಾದರೂ ವಾರಾಹಿ ದೇವಿಯ ದೇವಸ್ಥಾನಕ್ಕೆ ನೀವು ಪಂಚಮಿ ದಿನ ಹೋಗಬೇಕಾಗುತ್ತೆ. ಆ ಪಂಚಮಿ ದಿನದಲ್ಲಿ ವಿಶೇಷವಾಗಿ ಅಮ್ಮನವರಿಗೆ ನೀವು 5 ಮಣ್ಣಿನ ದೀಪಗಳನ್ನು ಹಚ್ಚಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಆ ಪಂಚಮಿ ದಿನದಲ್ಲಿ ರಾಹು ಕಾಲದ ಸಮಯದಲ್ಲಿ ಈ 5 ಮಣ್ಣಿನ ದೀಪಗಳನ್ನು ನೀವು ಹಚ್ಚಿ, ತದನಂತರ ನೀವು ಏನು ಮಾಡಬೇಕು ಅಂದರೆ ದೇವಿಗೋಸ್ಕರ 5 ಸೆಟ್ಟು ಅಂದರೆ 5-5 ವಿಳೆದೆಲೆ ಇರುವಂತಹ ತಾಂಬೂಲದ ಸೆಟ್ಟುಗಳನ್ನು ನೀವು 5 ಸೆಟ್ಟನ್ನು ನೀವು ರೆಡಿ ಮಾಡ್ಕೊಬೇಕಾಗುತ್ತೆ. ಅದಕ್ಕೆ ನೀವು ಏನನ್ನೂ ಕೊಡೋಕ್ಕಾಗಲಿಲ್ಲ ಅಂದ್ರೂ ಕೊನೆ ಪಕ್ಷ 5 ವಿಳೆದೆಲೆ, 5 ಬಟ್ಲಡಿಕೆ ಅನ್ನೋದನ್ನ 5-5 ಸೆಟ್ಟು ಅಂದರೆ 5 ವಿಳೆದೆಲೆ 5 ಬಟ್ಲಡಿಕೆಗಳನ್ನ ಮಡಿಕೊಂಡು ಅದ್ರ ಜೊತೆಗೆ ನೀವು ಅಡಿಕೆ ಬಾಳೆಹಣ್ಣನ್ನು ನೀವು 5-5 ಬಾಳೆಹಣ್ಣನ್ನು ನೀವು ತಗೊಬೇಕಾಗತ್ತೆ. ಆ ರೀತಿ ನೀವು 5 5 ವಿಳೆದೆಲೆ, 5 ಬಟ್ಲಡಿಕೆ, 5 ಬಾಳೆಹಣ್ಣನ್ನು ಅಕಸ್ಮಾತು ಬಾಳೆಹಣ್ಣು ನೀವು ಒಂದನ್ನು ನೀವು ಮುರಿದಲೆ ಐದೈದನ್ನ ಒಂದೊಂದು ಕಡೆ ಅಂದರೆ ಒಂದೊಂದು ಐದೈದು ಸೇರಿಸ್ಕೊಬೇಕು. 5 ವಿಳೆದೆಲೆ, 5 ಬಟ್ಲಡಿಕೆ ಮತ್ತು 5 ಬಾಳೆಹಣ್ಣನ್ನು ನೀವು ಸಪ್ರೇಟಾಗಿ ಇಟ್ಕೊಂಡು ಅದರ ಮಧ್ಯದಲ್ಲಿ ಅರಿಶಿಣ, ಕುಂಕುಮ, ಮಲ್ಲಿಗೆ ಹೂವನ್ನ ನೀವು ಇಟ್ಕೊಂಡು ಅದರ ಜೊತೆಗೆ ಯಾವುದಾದ್ರೂ ಒಂದು ಸಿಹಿನ ಇಟ್ಕೊಂಡು ಬಳೆಗಳು ಬಂದು ಐದೈದು ಬಳೆಗಳನ್ನ ಒಂದು ಕೈಗೆ 3, ಇನ್ನೊಂದು ಕೈಗೆ 2, ಆ ರೀತಿ ಐದೈದು ಬಳೆಗಳನ್ನು ನೀವು ಇಟ್ಟು ಅದನ್ನು ನೀವು ವಿಶೇಷವಾಗಿ ತಾಂಬೂಲದ ರೂಪದಲ್ಲಿ ಅಮ್ಮನವರಿಗೆ ನೀವು ಸಮರ್ಪಿಸಿ, ತದನಂತರ ಅಲ್ಲಿ ಬಂದಿರೋಂಥ 5 ಮುತ್ತೈದೆಯರಿಗೆ ನೀವು ದಾನವಾಗಿ ನೀವು ನೀಡೋ ಅಂಥದ್ದನ್ನು ಮಾಡಿದಾಗ ಸ್ವತಃ ವಾರಾಹಿ ಅಮ್ಮನವರೇ ಬಂದು ನೀವು ಕೊಡ್ತಿರೋ ಅಂಥ ಈ ಉಡುಗೊರೆಯನ್ನು ತಗೊಂಡು ನಿಮಗೆ ಆಶೀರ್ವಾದ ಮಾಡ್ತಾರೆ ಅಂತ ಗುರುಗಳು ಹೇಳಿದ್ದಾರೆ. ಅಂದರೆ ಪಂಚಮಿ ದಿನಗಳಲ್ಲಿ ನಾವು, ಅದರಲ್ಲೂ ರಾಹುಕಾಲದ ಸಮಯದಲ್ಲಿ ನಾವು ಈ ತಾಂತ್ರಿಕ ಪ್ರಯೋಗನ ಅಂದರೆ ತಾಂಬೂಲ ಸೇವೆ ಮಾಡಿಸಿ, ಅಂದರೆ ಅಮ್ಮನವರಿಗೆ ಅರ್ಪಣೆ ಮಾಡಿ ಆ ತಾಂಬೂಲನ ನೀವು ದಾನ ಮಾಡುವಾಗ ಸ್ವತಃ ದೇವಿನೇ ಬಂದು ಆ ತಾಂಬೂಲನ ಸ್ವೀಕರಿಸ್ತಾರೆ ಅಂತ ಹೇಳಿರ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಈ ಪಂಚಮಿ ದಿನದಲ್ಲಿ ನೀವು ಕೂಡ ಈ ತಾಂಬೂಲ ದಾನನ ಮಾಡೋ ಅಂಥದ್ದನ್ನು ಮಾಡಿ. ವಿಶೇಷವಾಗಿ ವಾರಾಹಿ ಅಮ್ಮನವರಿಗೆ ತಾಂಬೂಲನ ಯಾರು ಜಾಸ್ತಿ ನೀಡ್ತಾರೋ ಅವರು ತಾಂಬೂಲ ಎಷ್ಟು ಎಷ್ಟು ನೀಡುತ್ತಾರೋ ಅಷ್ಟಷ್ಟು ಅವರಿಗೆ ಅವರು ಅಂದುಕೊಂಡಿದ್ದಂಥ ಕೆಲಸ ಕಾರ್ಯಗಳು ಅತಿ ಶೀಘ್ರವಾಗಿ ನೆರವೇರೋದಕ್ಕೆ ಇದು ಸಹಾಯ ಆಗುತ್ತೆ. ಅದರಲ್ಲೂ ಐದೈದು ಸೆಟ್ಟು ಅಂದರೆ ಐದೈದು ಸೆಟ್ಟು ಅಂತಂದರೆ 5 ಜನಕ್ಕೆ 5-5 ವಿಳೆದೆಲೆ, ಅಡಿಕೆ, 5 ಬಾಳೆಹಣ್ಣು, 5 ಬಳೆ, ಕುಂಕುಮ ಅಥವಾ ಸ್ವೀಟನ್ನು ನೀವು ಒಂದು ಅಥವಾ ಇಡ್ಬೋದು, ಇಲ್ಲ ಐದೈದು ಇಟ್ಟು ಕೊಡ್ತೀನಿ ಅಂದರೆ ಅದು ಸಹ ಕೊಡ್ಬೋದು. ಈ ರೀತಿ ನೀವು ಪಂಚಮಿ ದಿನದಲ್ಲಿ ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ವಾರಾಹಿ ಅಮ್ಮನವರು ನೀವು ಯಾವ ವಿಷಯಕ್ಕೆ ಬೇಡಿಕೆನ ಇಟ್ಟಿರ್ತೀರೋ ಅದು ಖಂಡಿತವಾಗ್ಲೂ ನೆರವೇರುತ್ತೆ. ಅದರಲ್ಲೂ ನೀವು ಮಾಡಿದಂಥ ತಪ್ಪನ್ನು ಕ್ಷಮಿಸಿ ಮನ್ನಿಸಿ ನಿಮ್ಮ ಸೇವೆನ ಸ್ವೀಕರಿಸಿ ನೀವು ಆಸೆ ಪಟ್ಟಿದ್ದನ್ನು ನೀಡೋ ಅಂಥ ಶಕ್ತಿ ದೇವತೆ ವಾರಾಹಿ ಅಮ್ಮನವರಾಗಿರ್ತಾರೆ. ಈಗ ಗುಪ್ತ ನವರಾತ್ರಿ ದಿನಗಳಲ್ಲಿ, ಅದರಲ್ಲೂ ಪಂಚಮಿ ದಿನಗಳಲ್ಲಿ ನೀವು ಈ ಸೇವೆನ ಮಾಡಬೇಕಾಗುತ್ತೆ. ಅದರಲ್ಲೂ ರಾಹುಕಾಲದ ಸಮಯದಲ್ಲಿ ನಾನು ಹೇಳಿದಂತಹ ಈ ತಾಂಬೂಲನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅಕಸ್ಮಾತ್ ನಿಮ್ಮ ಮನೆಯ ಸುತ್ತಮುತ್ತ ವಾರಾಹಿ ದೇವಿ ಇಲ್ಲ ಅಂದರೆ ಲಲಿತಾ ದೇವಿ ಆಗಿರ್ಬೋದು, ಒಟ್ಟಿನಲ್ಲಿ ಶಕ್ತಿ ದೇವತೆ ಇರುವಂತಹ ಯಾವುದೇ ಒಂದು ಅಮ್ಮನವರ ದೇವಸ್ಥಾನದಲ್ಲಿ ಕೂಡ ನೀವು ಇದನ್ನು ಮಾಡ್ಬೋದು. ಆದಷ್ಟು ನೀವು ವಾರಾಹಿ ದೇವಸ್ಥಾನದಲ್ಲಿ ಮಾಡಿದಾಗ ಮಾತ್ರ ನಿಮಗೆ ಇದು ತುಂಬ ಅನುಭವ ಆಗುತ್ತೆ. ಯಾಕಂದರೆ ದೇವಿ ಆ ಕ್ಷಣದಲ್ಲಿ, ಆ ಸಮಯದಲ್ಲಿ, ರಾಹುಕಾಲದ ಸಮಯದಲ್ಲಿ ನಾವು 5 ದೀಪಗಳನ್ನು ಹಚ್ಚಿ, ಮಣ್ಣಿನ ದೀಪಗಳನ್ನು ಹಚ್ಚಿ ಸಂಕಲ್ಪ ಮಾಡಿ ಅದರ ಜೊತೆ ನಾವು ತಾಂಬೂಲ ಸೇವೆನ ನಾವು ಕೊಟ್ಟಿದ್ದೇ ಆದರೆ, ಅಂದರೆ ತಾಂಬೂಲನ ನಾವು ದಾನವಾಗಿ ನೀಡಿದ್ದೇ ಆದರೆ ಖಂಡಿತವಾಗ್ಲೂ ಅಮ್ಮನವರು ನಾವು ಯಾವೊಂದು ವಿಷಯಕ್ಕೆ ಬೇಡಿಕೆನ ಇಟ್ಟಿರ್ತೀವೋ ಆ ಬೇಡಿಕೆಗಳು ಖಂಡಿತವಾಗ್ಲೂ ನೆರವೇರೋ ಅಂಥದ್ದು ಹಾಗೆ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ವಾರಾಹಿ ಅಮ್ಮನವರಿಗೆ ನೀವು ಅವತ್ತಿನ ದಿನ ವಿಶೇಷವಾಗಿ ನೀವು ಈ ಸೇವೆನ ನೀವು ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ.
ಖಂಡಿತವಾಗ್ಲೂ ನೀವು ಸಹ ಇದನ್ನು ಉಪಯೋಗಿಸ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ಸುತ್ತಮುತ್ತ ದೇವಸ್ಥಾನ ಇಲ್ಲ ಅಂತಂದರೆ ನೀವು ಯಾವುದಾದರೂ ಲಲಿತಾದೇವಿ ದೇವಸ್ಥಾನ, ಒಟ್ಟಿನಲ್ಲಿ ದುರ್ಗೆಯ ಅಂಶ ಇರೋವಂಥ ದೇವಸ್ಥಾನದಲ್ಲಿ ಕೂಡ ಮಾಡ್ಬೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.